ನಮಸ್ಕಾರ ಸ್ನೇಹಿತರೆ, ಮನುಷ್ಯ ಅನ್ನೋನು ಅವನಿಗೆ ಮುಖ್ಯವಾಗಿ ಬೇಕಾಗಿರುವ ಅಮೂಲ್ಯವಾದ ವಿಷಯಗಳನ್ನು ದೂರ ಮಾಡಿಕೊಂಡು ಬೇಡದೇ ಇರುವ ವ್ಯರ್ಥ ವಿಷಯಗಳ ಬಗ್ಗೆ ಯಾವ ರೀತಿ ಆಸಕ್ತಿ ತೋರಿಸ್ತಾ ಇದ್ದೇನೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮನುಷ್ಯನಿಗೆ ಶಾಶ್ವತವಾಗಿ ಬೇಕಾಗಿರೋದನ್ನು ಮರೆತು ಬಿಟ್ಟು ತಾತ್ಕಾಲಿಕ ಸುಖವನ್ನು ಕೊಡುವ ವಿಷಯಗಳಿಗೆ ದಾಸೋಹನಾಗ್ತಾ ಇದ್ದಾನೆ. ಮನುಷ್ಯನಿಗೆ ಯಾವ್ದು ಒಳ್ಳೆಯದು ಯಾವ್ದು ಕೆಟ್ಟದ್ದು ಅಂತ ಚೆನ್ನಾಗಿ ಗೊತ್ತು. ಆದ್ರೂ ಸಹ ಒಳ್ಳೆಯ ವಿಷಯಗಳಿಗೆ ಆದಷ್ಟು ದೂರ ಇರ್ತಾನೆ, ಕೆಟ್ಟ ವಿಷಯಗಳಿಗೆ ಆದಷ್ಟು ಹತ್ರ ಆಗೋದಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾನೆ. ಯಾವ ರೀತಿ ಅಂದ್ರೆ, ಮನುಷ್ಯನಿಗೆ ಮನರಂಜನೆಯನ್ನು ನೀಡೋದಕ್ಕಂತಾನೆ ಕೆಲವಿದಾವೆ. ಅದರಲ್ಲೂ ಮುಖ್ಯವಾಗಿ ಕ್ರಿಕೆಟ್ ಮತ್ತೆ ಸಿನಿಮಾ. ಇವೆರಡಕ್ಕೂ ಮನುಷ್ಯ ಎಷ್ಟು ಹತ್ತಿರ ಆಗಿದ್ದಾನಂದ್ರೆ, ಅವೆರಡು ಇಲ್ಲ ಅಂದ್ರೆ ಮನುಷ್ಯನಿಗೆ ಜೀವನಾನೇ ಇಲ್ವೇನೋ ಅನ್ನೋ ಮಟ್ಟಿಗೆ ತಲೆಗೆ ಹಚ್ಕೊಬಿಟ್ಟಿದ್ದಾನೆ. ನಾಳೆ ಇಂಡಿಯಾದ ಕ್ರಿಕೆಟ್ ಇದೆ ಅಂತ ಗೊತ್ತಾದ್ರೆ ಸಾಕು, ಅಡ್ವಾನ್ಸ್ ಆಗಿ ಬುಕ್ ಮಾಡ್ಕೊಂಡ್ಬಿಡ್ತಾರೆ. ಟಿಕೆಟ್ ಎಷ್ಟಾದ್ರೂ ಪರವಾಗಿಲ್ಲ, ಪರ್ಚೇಸ್ ಮಾಡಿ ಕ್ರಿಕೆಟ್ ಅನ್ನ ನೋಡೇ ನೋಡ್ತಾರೆ. ಫೇವರೇಟ್ ಹೀರೋಗಳ ಸಿನಿಮಾ ರಿಲೀಸ್ ಆಗ್ತಾ ಇದೆ ಅಂತ ಗೊತ್ತಾದ್ರೆ ಸಾಕು, first day first show cinema ನೋಡ್ಲೇಬೇಕು. ಟಿಕೆಟ್ ಒಂದ್ ಸಾವಿರ ಆದ್ರೂ ಪರವಾಗಿಲ್ಲ, ಎರಡ್ ಸಾವಿರ ಆದ್ರೂ ಪರವಾಗಿಲ್ಲ, ಮೂರ್ ಸಾವಿರ ಆದ್ರೂ ಪರವಾಗಿಲ್ಲ, I don't care, cinema ಮಾತ್ರ ಫಸ್ಟ್ ಡೇ ಫಸ್ಟ್ ಶೋ ನೋಡ್ಲೇಬೇಕು. ಕ್ರಿಕೆಟ್ಗೋಸ್ಕರ ಸಿನಿಮಾಗೋಸ್ಕರ ಎಷ್ಟು ದೂರ ಆದ್ರೂ ಹೋಗ್ತಾರೆ, ಎಷ್ಟು ಹಣ ಆದ್ರೂ ಖರ್ಚು ಮಾಡ್ತಾರೆ. ಖರ್ಚು ಮಾಡಿರೋ ಹಣ ಮತ್ತೆ ವಾಪಸ್ ಬರಲ್ಲ ಅಂತ ಗೊತ್ತು, ಆದ್ರೂ ಸಹ ದುಬಾರಿಯಾಗಿ ಖರ್ಚು ಮಾಡ್ತಾರೆ. ಅದೇ ಯಾರಾದ್ರೂ ಭಿಕ್ಷುಕರಿಗೆ ಆಗ್ಬೇಕಂದ್ರೆ ಚಿಲ್ಲರೆನ ಹುಡುಕ್ತಾನೆ. ಖರ್ಚು ಮಾಡೋದಕ್ ಮಾತ್ರ ಸಾವಿರಗಟ್ಲೆ ಲಕ್ಷಗಟ್ಲೆ ಮಾಡ್ತಾನೆ. ದಾನ ಮಾಡೋ ವಿಷಯದಲ್ಲಿ ಮಾತ್ರ ಚಿಲ್ಲರೆನ ಹುಡುಕುತ್ತಾ ಚಿಲ್ಲರೆ ಬುದ್ಧಿ ತೋರಿಸ್ತಾನೆ. ಸಿನಿಮಾ ನೋಡೋದಕ್ಕೆ ಕ್ರಿಕೆಟ್ ನೋಡೋದಕ್ಕೆ ಕೆಲ್ಸಕ್ಕೆ ರಜೆ ಇಲ್ಲ ಅಂದ್ರೆ ರಜೆ ಹಾಕೊಂಡಾದ್ರೂ ಸಿನಿಮಾ ಕ್ರಿಕೆಟ್ ಅನ್ನ ನೋಡ್ತಾರೆ. ಇವೆರಡು ಏನಕ್ಕೂ ಉಪಯೋಗ ಆಗಲ್ಲ ಅಂತ ಮನುಷ್ಯನಿಗೆ ಗೊತ್ತು. ಆದ್ರೂ ಸಹ ಅವೆರಡಕ್ಕೆ ಅಷ್ಟೊಂದು ಪ್ರಾಮುಖ್ಯತೆಯನ್ನು ಕೊಡ್ತಾನೆ. ಆದ್ರೆ ಲೋಕ ಕಲ್ಯಾಣಕ್ಕೋಸ್ಕರ ಎಲ್ಲಾದ್ರೂ ದೂರದಲ್ಲಿ ಯಜ್ಞಗಳು ಹೋಮಗಳು ಮಾಡ್ತಾ ಇದ್ರೆ ಅವುಗಳನ್ನ ನೋಡೋದಕ್ಕಂತ ಕೆಲ್ಸಕ್ಕೆ ರಜೆ ಹಾಕೊಂಡು ಯಾರಾದ್ರೂ ಹೋಗ್ತಾರಾ? ಯಾರು ಹೋಗಲ್ಲ. ಯಜ್ಞಗಳಿಗೆ ಹೋಮಗಳಿಗೆ ಹೋದ್ರೆ ಅದನ್ನು ನೋಡಿದ್ರೆ ಅದರಿಂದ ನಾವು ಏನ್ ತಿಳ್ಕೊಬೋದು, ಅದು ಯಾವ ರೀತಿ ಉಪಯೋಗ ಆಗುತ್ತೆ ಅಂತ ಎಲ್ರಿಗೂ ಗೊತ್ತು. ಕ್ರಿಕೆಟ್ ಮತ್ತೆ ಸಿನಿಮಾ ನೋಡಿದ್ರೆ ಅದರಿಂದ ಆಗುವ ಉಪಯೋಗಗಳೇನು, ಅದರಿಂದ ನಮ್ಗೆ ಏನು ಖರ್ಚಾಗುತ್ತೆ ಅಂತ ಆ ವಿಷಯನೂ ಗೊತ್ತು. ಆದ್ರೂ ಸಹ ಮನುಷ್ಯ ಯಾವ ರೀತಿ ಆಲೋಚನೆ ಮಾಡ್ತಾನೆ ಅಂತ ನೀವೇ ಒಂದ್ಸಲ ಯೋಚನೆ ಮಾಡಿ. ಮನುಷ್ಯ ವ್ಯರ್ಥವಾಗಿ ಖರ್ಚು ಮಾಡುವಂತಹ ಸಿನಿಮಾ ಆಗಿರ್ಬೋದು, ಕ್ರಿಕೆಟ್ ಆಗಿರ್ಬೋದು, ಮನುಷ್ಯನಿಗೆ ಮನರಂಜನೆ ನೀಡುವಂತಹ ಯಾವುದೇ ಪ್ರೋಗ್ರಾಮ್ಗಳಾಗಿರ್ಬೋದು, ಅವ್ಯಾವು ಇಲ್ಲ ಅಂದ್ರೆ ನಾವು ಬದುಕ್ಬೋದು. ಆದ್ರೆ ಯಜ್ಞಗಳು ಹೋಮಗಳು ಅನ್ನೋದು ಲೋಕ ಕಲ್ಯಾಣಕ್ಕೋಸ್ಕರ ಮಾಡುವುದು. ಸರ್ವೇ ಜನಂ ಸುಖಿನೋ ಭವಂತು ಅಂತ ಎಲ್ಲರೂ ಚೆನ್ನಾಗಿರೋದಕ್ಕೋಸ್ಕರ ಮಾತ್ರ ಯಜ್ಞಗಳು ಹೋಮಗಳು ಮಾಡುದು. ಅವ್ಯಾವು ಏನಾದ್ರೂ ಭೂಮಿ ಮೇಲೆ ನಡೆದಿಲ್ಲ ಅಂದ್ರೆ ಮನುಷ್ಯ ಅನ್ನೋನು ಯಾವನು ಬದುಕಿರೋದಿಲ್ಲ. ಯಜ್ಞಗಳು ಹೋಮಗಳು ಅನ್ನೋದು ಸನಾತನ ಧರ್ಮಕ್ಕೆ, ದೇಶಕ್ಕೆ, ಪ್ರತಿಯೊಬ್ಬ ಮನುಷ್ಯನಿಗೆ ಉಸಿರಿದ್ದಂತೆ. ಆ ರೀತಿ ಎಲ್ರಿಗೂ ಉಸಿರಾಗಿರುವಂತಹ ಯಜ್ಞಗಳು ಹೋಮಗಳ ಬಗ್ಗೆ ಈಗಲೂ ಸಹ ಎಷ್ಟೋ ಜನರಿಗೆ ಗೊತ್ತೇ ಇಲ್ಲ. ಯಜ್ಞಗಳು ಹೋಮಗಳು ಮಾಡಿದ್ರೆ ಮಳೆ ಬರುತ್ತೆ ಅಂತ ಗೊತ್ತು. ಮಳೆ ಬಂದ್ರೆ ಬೆಳೆ ಆಗುತ್ತೆ, ಬೆಳೆ ಆದ್ರೆ ಎಲ್ರಿಗೂ ತಿನ್ನೋದಕ್ಕೆ ಅನ್ನ ಸಿಗುತ್ತೆ, ಅನ್ನ ತಿಂದ್ರೇನೆ ತಾನೇ ನಾವು ಬದುಕಿರೋದು. ಈ ರೀತಿ ಯಜ್ಞಗಳು ಹೋಮಗಳು ಏನಾದ್ರು ಮಾಡಿಲ್ಲ ಅಂದ್ರೆ ಮಳೆ ಬರೋದಿಲ್ಲ, ಮಳೆ ಬಂದಿಲ್ಲ ಅಂದ್ರೆ ಬೆಳೆ ಇಲ್ಲ, ಬೆಳೆ ಬಂದಿಲ್ಲ ಅಂದ್ರೆ ನಾವು ತಿನ್ನಕ್ಕೆ ಊಟ ಇರೋದಿಲ್ಲ, ಊಟ ಇಲ್ಲ ಅಂದ್ಮೇಲೆ ಮನುಷ್ಯ ಬದುಕೋದಕ್ಕೆ ಸಾಧ್ಯ ಆಗುತ್ತಾ? ಈಗಲಾದ್ರೂ ಯೋಚನೆ ಮಾಡಿ, ಯಜ್ಞಗಳು ಹೋಮಗಳ ಬಗ್ಗೆ ಯಾವ ರೀತಿ ನಾವು ಪ್ರಾಮುಖ್ಯತೆ ಕೊಡಬೇಕು ಅನ್ನೋದು. ಈ ರೀತಿ ತಾತ್ಕಾಲಿಕವಾಗಿ ಸುಖವನ್ನು ಕೊಡುವಂತ ವಿಷಯಗಳ ಬಗ್ಗೆ ಪ್ರತಿದಿನ ಪ್ರತಿ ಕಡೆ ಪ್ರತಿ ಸ್ಥಳದಲ್ಲಿ ಚರ್ಚೆ ಮಾತುಕತೆ ನಡೀತಾನೇ ಇರುತ್ತೆ. ಯಾವಾಗ ಯಾವ ಸಿನಿಮಾ ರಿಲೀಸ್ ಆಗುತ್ತೆ, ಎಲ್ಲಿ ಶೂಟಿಂಗ್ ಆಗ್ತಾ ಇದೆ, ಯಾವ ಹೀರೋ ಸಿನಿಮಾ ಆಗ್ತಾ ಇದೆ, ನೆಕ್ಸ್ಟ್ ಇಂಡಿಯಾ ಟೀಮ್ ಯಾವ ದೇಶದ ವಿರುದ್ಧ ಆಡುತ್ತೆ ಅಂತ ಈ ರೀತಿ ವ್ಯರ್ಥವಾಗಿರುವ ಒಂದು ವಿಷಯಗಳ ಬಗ್ಗೆ ಚರ್ಚೆ ಮಾಡ್ತಾನೇ ಇರ್ತಾರೆ. ಆ ಹೀರೋನೇ ನನ್ನ ಫೇವ್ರೇಟು, ಆ ಹೀರೋಯಿನ್ ಅಂದ್ರೆ ನನ್ಗೆ ತುಂಬಾ ಇಷ್ಟ, ಆ ಹೀರೋ ಅಂದ್ರೆ ನನ್ಗೆ ದೇವರು, ಅವ್ರಿಲ್ಲ ಅಂದ್ರೆ ನನ್ಗೇನು ಇಲ್ಲ, ಅವ್ರ ನಂತರನೇ ಎಲ್ಲ, ಅವ್ರಿಗೋಸ್ಕರ ಏನ್ ಮಾಡೋದಕ್ಕೂ ನಾನು ರೆಡಿ ಇರ್ತೀನಿ ಅನ್ನೋ ಅಂಧ ಅಭಿಮಾನಿಗಳು ಈಗಲೂ ಎಷ್ಟೋ ಜನ ಇದ್ದಾರೆ. ಇಂತಹ ವ್ಯರ್ಥ ವಿಷಯಗಳಿಂದ ನಾವು ಕಳ್ಕೊಳ್ಳೋದೇ ಹೊರತು ಅವುಗಳಿಂದ ಸಂಪಾದನೆ ಮಾಡ್ಕೊಳ್ಳೋದು ಏನೂ ಇಲ್ಲ. ನಮ್ಮ ಹಣ ಖರ್ಚಾಗುತ್ತೆ, ನಮ್ಮ ಸಮಯ ವ್ಯರ್ಥ ಆಗುತ್ತೆ. ನಮ್ಮಿಂದ ಅವರೇ ಹೊರತು ಅವರಿಂದ ನಾವಲ್ಲ ಅನ್ನೋ ಸತ್ಯನ ಮಾತ್ರ ಯಾರು ಮರಿಬೇಡಿ. ಅವ್ರಿಗೋಸ್ಕರ ನಾವು ಖರ್ಚು ಮಾಡ್ತೀವಿ ಹೊರತು ನಮ್ಗೋಸ್ಕರ ಏನಾದ್ರೂ ಅವ್ರು ಒಂದ್ ಹತ್ತು ರೂಪಾಯಿ ಖರ್ಚು ಮಾಡ್ತಾರಾ? ನಮ್ಮಿಂದ ಕೋಟಿಗಟ್ಟಲೆ ಹಣ ದುಡ್ಕೊಳ್ಳುವಂತಹ ಅವರು ಹೀರೋಗಳು ಏನು ಯೋಚನೆ ಮಾಡ್ದೇನೆ ಖರ್ಚು ಮಾಡುವಂತಹ ನಾವು ಜೀರೋಗಳು. ರಿಯಲ್ ಆಗಿ ಯೋಚನೆ ಮಾಡಿ ನೋಡಿ ಗೊತ್ತಾಗುತ್ತೆ ಯಾರು ಹೀರೋಗಳು ಯಾರು ಜೀರೋಗಳು ಅಂತ. ತನ್ನ ಕುಟುಂಬಕ್ಕೋಸ್ಕರ ಕಷ್ಟಪಡುವ ತಂದೆ ಒಬ್ಬ ರಿಯಲ್ ಹೀರೋ, ವಿದ್ಯಾರ್ಥಿಗಳಿಗೆ ವಿದ್ಯಾಬುದ್ಧಿಯನ್ನು ಹೇಳಿಕೊಟ್ಟು ಒಳ್ಳೆ ಮಾರ್ಗದರ್ಶನ ನೀಡುವಂತ ಗುರು ಒಬ್ಬ ರಿಯಲ್ ಹೀರೋ, ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಸೇವೆ ಮಾಡುವ ಪೊಲೀಸ್ ಒಬ್ಬ ರಿಯಲ್ ಹೀರೋ, ರೋಗಿಗಳ ಪ್ರಾಣವನ್ನು ಉಳಿಸಿ ಮರುಜನ್ಮ ನೀಡುವಂತಹ ಡಾಕ್ಟರ್ ಒಬ್ಬ ರಿಯಲ್ ಹೀರೋ, ದೇಶಕ್ಕೋಸ್ಕರ ಪ್ರಾಣ ತ್ಯಾಗ ಮಾಡಿ ರಕ್ಷಣೆಯಾಗಿ ನಿಂತಿರುವ ಸೈನಿಕ ಒಬ್ಬ ರಿಯಲ್ ಹೀರೋ, ಕೊನೆಗೆ ನಮ್ಮ ದೇಶಕ್ಕೆ ಅನ್ನವನ್ನು ನೀಡುತ್ತಿರುವ ರೈತ ಒಬ್ಬ ರಿಯಲ್ ಹೀರೋ. ಇವರು ರಿಯಲ್ ಹೀರೋಗಳು, ಉಳಿದವರೆಲ್ಲ ಜೀರೋಗಳು. ಸಿನಿಮಾ ಹೀರೋಗಳು, ಸ್ಟಾರ್ಗಳು ಅವ್ರ ಸ್ವಾರ್ಥಕ್ಕಾಗಿ ಕೋಟಿಗಟ್ಟಲೆ ಸಂಪಾದನೆ ಮಾಡ್ತಾ ಇದ್ದಾರೆ ಹೊರತು ದೇಶಕ್ಕೋಸ್ಕರ ಏನು ಕಷ್ಟ ಪಡ್ತಾ ಇಲ್ಲ. ದೇಶಕ್ಕೋಸ್ಕರ, ಧರ್ಮಕ್ಕೋಸ್ಕರ ನಿರಂತರವಾಗಿ ಯಾರು ರಕ್ಷಣೆಯಾಗಿ ಕಷ್ಟ ಪಡ್ತಾ ಇರ್ತಾರೋ ಅವರು ರಿಯಲ್ ಹೀರೋಗಳು. ಉಳಿದವರು ಯಾರೇ ಆಗ್ಲಿ, ಎಂತ ಸೆಲೆಬ್ರಿಟಿನೇ ಆಗಿರ್ಲಿ, ಅವರೆಲ್ಲ ಜೀರೋಗಳೇ. ಈಗ ಗೊತ್ತಾಯ್ತಲ್ಲ ಯಾವುದು ನಮ್ಗೆ ಅಶಾಶ್ವತ, ಯಾವುದು ಶಾಶ್ವತ ಅಂತ. ಆ ಭಗವಂತ ನಮಗೋಸ್ಕರ ಕೊಟ್ಟಿರುವಂತಹ ಅಮೂಲ್ಯವಾದ ಸಮಯವನ್ನು ನಮ್ಗೆ ಉಪಯೋಗಕ್ಕೆ ಬರದೇ ಇರುವಂತಹ ವ್ಯರ್ಥ ವಿಷಯಗಳ ಬಗ್ಗೆ ಅವಶ್ಯಕತೆ ಬಂದಾಗ ನಾಯಿಗಳಂತೆ ನಮ್ಮನ್ನು ಉಪಯೋಗಿಸ್ಕೊಂಡು ಕೆಲಸ ಮುಗಿದ ಮೇಲೆ ದೂರ ತಳ್ಳುವಂತಹ ಸ್ವಾರ್ಥ ವ್ಯಕ್ತಿಗಳ ಬಗ್ಗೆ ನಮ್ಮ ಸಮಯವನ್ನು ಅವರಿಗೋಸ್ಕರ ವ್ಯರ್ಥ ಮಾಡ್ತಾ ಇದೀವಿ. ಈ ರೀತಿ ಎಲ್ಲರೂ ವ್ಯರ್ಥ ವಿಷಯಗಳ ಬಗ್ಗೆ ಆಲೋಚನೆ ಮಾಡೋದು ಬಿಟ್ಬಿಟ್ಟು ಆ ಭಗವಂತ ನಮಗೋಸ್ಕರ ಕೊಟ್ಟಿರುವಂತ ಅಮೂಲ್ಯವಾದ ಸಮಯವನ್ನ ನಮಗೋಸ್ಕರನೇ ಏನಾದ್ರೂ ಉಪಯೋಗಿಸ್ಕೊಂಡ್ರೆ ಪ್ರತಿಯೊಬ್ಬನು ಉದ್ಧಾರ ಆಗ್ತಾನೆ, ಅವನ ಲೈಫ್ಗೆ ಅವನೇ ರಿಯಲ್ ಹೀರೋ ಆಗ್ತಾನೆ. ಸ್ನೇಹಿತರೆ, ಇದೇ ತರ ಇನ್ನಷ್ಟು ಆಸಕ್ತಿಕರವಾದ ವಿಷಯಗಳನ್ನು ನೀವೇನಾದ್ರೂ ತಿಳ್ಕೊಬೇಕಂದ್ರೆ ದಯವಿಟ್ಟು ನಮ್ಮ ಸನಾತನ ಧರ್ಮ ಉವಾಚ ಅನ್ನೋ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ನಮಸ್ಕಾರ.